ಸ್ನೇಹಿತರೆ, Mayamrugaದ ವಿಶೇಷ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಕಳೆದ ಎರಡು ವರ್ಷದ ಹಿಂದೆ Ipl ಆಕ್ಷನ್ನಲ್ಲಿ ಈತನ ಹೆಸರು ಕೂಗಿದಾಗ ಯಾರೂ ಕೂಡ ಈತನನ್ನು ಖರೀದಿಸೋಕೆ ಮುಂದಾಗಲಿಲ್ಲ. ಆತನನ್ನು ಆರ್ ಸಿ ಬಿ ಕೇವಲ ಇಪ್ಪತ್ತು ಲಕ್ಷ ನೀಡಿ ಖರೀದಿಸಿತ್ತು. ಆರ್ ಸಿ ಬಿಯಲ್ಲಿ ಈತನ ಆಟ ಹೇಳಿಕೊಳ್ಳುವಷ್ಟು ಚೆನ್ನಾಗಿರಲಿಲ್ಲ. ಆತನ ಸ್ಟ್ರೈಕ್ ರೇಟ್ ಕೂಡ ಚೆನ್ನಾಗಿರಲಿಲ್ಲ. ಆತನಿಗೆ Ipl ಕೊನೆ ಆಯಿತು ಅನ್ನುವ ಸಂದರ್ಭದಲ್ಲಿ ಈತನಿಗೆ ಮತ್ತೊಂದು ಅವಕಾಶವನ್ನು ಆರ್ ಸಿ ಬಿ ನೀಡುತ್ತೆ. ಇಂತಹದೇ ಅವಕಾಶಕ್ಕೆ ಕಾಯುತ್ತಿದ್ದ ಆತ ಅಕ್ಷರಶಃ ಸಿಡಿದು ಬಿಟ್ಟ. ಕ್ರೀಡಾಂಗಣದಲ್ಲಿ ಈತನಿದ್ರೆ ಸಾಕು, ಅಭಿಮಾನಿಗಳಿಗೆ ರಜತ ಮಹೋತ್ಸವ ನಡೆಯುತ್ತೆ ಎಂಬುವಷ್ಟರ ಮಟ್ಟಿಗೆ ಆತ ಆರ್ ಸಿ ಬಿ ತಂಡದಲ್ಲಿ ಮೋಡಿ ಮಾಡಿಬಿಟ್ಟ. ಚೀತು ಎಂದ ಅಭಿಮಾನಿಗಳ ಮನಸ್ಸಿನಲ್ಲಿ ವಾವ್ ಎಂದು ಕರೆಸಿಕೊಂಡ ಆರ್ ಸಿ ಬಿ ಆಪದ್ ಬಾಂಧವನೇ ರಜತ್ ಪಾಟಿದಾರ್. ರಜತ್ ಪಾಟಿದಾರ್ ಜೂನ್ ಒಂದು ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ ಮಧ್ಯಪ್ರದೇಶ ಇಂದೋರ್ನಲ್ಲಿ ಶ್ರೀಮಂತ ಕುಟುಂಬದಲ್ಲಿ ಜನಿಸ್ತಾರೆ. ರಜತ್ ಪಾಟಿದಾರ್ ಕ್ರಿಕೆಟ್ ಕಡೆ ಗಮನ ಹರಿಸಿದಾಗ ಆತನ ಆಸಕ್ತಿಯನ್ನು ಕಂಡು ರಜತ್ ಪಾಟಿದಾರ್ ತಂದೆ ಕ್ರಿಕೆಟ್ ಅಕಾಡೆಮಿಗೆ ಆತನನ್ನು ಸೇರಿಸ್ತಾರೆ. ಕ್ರಿಕೆಟ್ನ ಜೊತೆ ಜೊತೆಗೆ ಫುಟ್ಬಾಲ್ ಕೂಡ ರಜತ್ ಪಾಟಿದಾರ್ ಆಡ್ತಾ ಇರ್ತಾರೆ. ಬೌಲರ್ ಆಗಬೇಕು ಎಂದು ಆಸೆಯನ್ನು ಹೊತ್ತ ಈ ರಜತ್ ಪಾಟಿದಾರ್ ಬ್ಯಾಟ್ ಹಿಡಿದು ಪ್ರತಿಭೆಯನ್ನು ತೋರಿಸ್ತಾರೆ. ಇವರಿಗೆ ಯಾವುದೇ ಅವಕಾಶಗಳು ಕೂಡ ಸಿಗಲೇ ಇಲ್ಲ. ಅವಕಾಶಕ್ಕಾಗಿ ಕಾಯುತ್ತಿದ್ದ ಅವರಿಗೆ ಎರಡು ಸಾವಿರದ ಹದಿನೈದರಲ್ಲಿ ರಣಜಿ ಟ್ರೋಫಿಯಲ್ಲಿ ಅವಕಾಶ ಸಿಗುತ್ತೆ. ಮಧ್ಯಪ್ರದೇಶದ ಪರವಾಗಿ ಕಣಕ್ಕಿಳಿದ ಪಾಟಿದಾರ್ ಆರಂಭದಲ್ಲಿ ಶತಕವನ್ನು ಸಿಡಿಸಿದ್ರು. ಇವರ ಪ್ರತಿಭೆ ಇವರನ್ನು ವಿಜಯ್ ಹಜಾರೆ ಟ್ರೋಫಿಗೂ ಕೂಡ ಹೋಗುವಂತೆ ಮಾಡುತ್ತೆ. ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರ ರಣಜಿಯಲ್ಲಿ ಎಂಟು ಪಂದ್ಯಗಳಲ್ಲಿ ಏಳ್ನೂರ ಹದಿಮೂರು ರನ್ನನ್ನು ಪಾಟಿದಾರ್ ಗಳಿಸ್ತಾರೆ. ತಮಿಳುನಾಡಿನ ಪಂದ್ಯದ ವಿರುದ್ಧ ನೂರ ತೊಂಬತ್ತಾರು ರನ್ಗಳನ್ನು ಗಳಿಸಿ ಕೇವಲ ನಾಲ್ಕು ರನ್ಗಳಿಂದ ಶತಕವಂಚಿತರಾಗ್ತಾರೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ದುಲೀಪ್ ಟ್ರೋಫಿಗೆ ಆಯ್ಕೆಯಾದ ಪಾಟಿದಾರ್ ತಮ್ಮ ಪರಾಕ್ರಮವನ್ನು ತೋರ್ತಾರೆ. ಮಧ್ಯಪ್ರದೇಶದ ಪರವಾಗಿ ಸತತ ಐದು ವರ್ಷಗಳ ಕಾಲ ಆಡಿದ ರಜತ್ ಪಾಟಿದಾರ್ ಸೆಂಚುರಿ ಮೇಲೆ ಸೆಂಚುರಿಯನ್ನು ಸಿಡಿಸ್ತಾರೆ. ಈ ಕಾರಣಕ್ಕಾಗಿ ಈತನನ್ನ ಮಧ್ಯಪ್ರದೇಶದ ಕ್ರಿಕೆಟ್ನ ಹನುಮಾನ್ ಎಂದೇ ಕರೆಯಲಾಗುತ್ತೆ. ಎರಡು ಸಾವಿರದ ಇಪ್ಪತ್ತೊಂದರ ಸೀಸನ್ನ ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿಯಲ್ಲಿ ಅಬ್ಬರಿಸಿದ ಪಾಟಿದಾರ್ ಇನ್ನೂರ ಇಪ್ಪತ್ತೊಂದು ರನ್ನನ್ನು ಗಳಿಸ್ತಾರೆ. ಈತನ ಆಟವನ್ನು ಕಂಡಿದ್ದ ಕಲ್ಕತ್ತಾ ನೈಟ್ ರೈಡರ್ಸ್ ತಂಡಕ್ಕೆ ಕೂಡ ಆತನನ್ನ ಕರೆಸಿಕೊಳ್ಳುತ್ತೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಆರ್ ಸಿ ಬಿ ಈತನನ್ನ ಖರೀದಿಸುತ್ತೆ. ಅಲ್ಲಿ ಒಳ್ಳೆಯ ಪ್ರದರ್ಶನ ಕೂಡ ಈತ ನೀಡಿಲ್ಲ. ನಿರೀಕ್ಷೆಗೆ ತಕ್ಕಂತೆ ಆಟ ಕೂಡ ಆಡಿಲ್ಲ. ಆರ್ ಸಿ ಬಿ ಅಭಿಮಾನಿಗಳು ಛೀಮಾರಿಯನ್ನ ಹಾಕಿದ್ರು. ಮುಂದಿನ ಸೀಸನ್ನಲ್ಲಿ ಈತನನ್ನ ಖರೀದಿಸಲು ಯಾವ ತಂಡವೂ ಮುಂದಾಗಲಿಲ್ಲ. ಅನ್ಸೋಲ್ಡ್ ಆಗಿ ರಜತ್ ಪಾಟಿದಾರ್ ಉಳಿದು ಬಿಟ್ರು. ಹೀಗಿರುವಾಗ ಆರ್ ಸಿ ಬಿ ತಂಡದ ಸಿಸೋಡಿಯಾ ಇಂಜುರಿ ಆಗಿದ್ದಾಗ ರಜತ್ಗೆ ಅವಕಾಶವನ್ನ ನೀಡಲಾಗುತ್ತೆ. ಸಣ್ಣ ಅವಕಾಶಕ್ಕಾಗಿ ಕಾಯುತ್ತಿದ್ದ ಈತ ಪುಟಿದೆದ್ದು ಬಿಟ್ಟ. ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ನಂಬಿಕೆಯನ್ನ ಉಳಿಸಿಕೊಂಡ. ಯಾರೂ ಕೂಡ ನಿರೀಕ್ಷೆ ಮಾಡದಷ್ಟರ ಮಟ್ಟಿಗೆ ಆತನ ಆಟವನ್ನ ಕ್ರಿಕೆಟ್ ಲೋಕ ಕೊಂಡಾಡಿ ಬಿಡ್ತು. ಅಲ್ಲಿಂದ ಆತ ಹಿಂತಿರುಗಿ ನೋಡಲೇ ಇಲ್ಲ. ಪ್ರಸ್ತುತ ಟೂರ್ನಿಯಲ್ಲಿ ಆಡುತ್ತಿರುವ Patidar back to back half ಸೆಂಚುರಿಯನ್ನು ಸಿಡಿಸಿ ತಂಡದ ಗೆಲುವಿಗೆ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಬ್ಯಾಟ್ ಹಿಡಿದು ನಿಂತರೆ ಐವತ್ತು ರನ್ ಪಕ್ಕ ಹೊಡಿತಾರೆ ಅನ್ನೋಷ್ಟರ ಮಟ್ಟಿಗೆ ಪಾಟಿದಾರ್ ತಮ್ಮ ಪ್ರಭಾವವನ್ನು ಬೀರಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಪ್ರೆಸ್ ಮಾಡಿ.